ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. Bigg boss Kannada ಸೀಸನ್ ಹನ್ನೊಂದು ಮುಗಿಯೋದಕ್ಕೆ ಜಸ್ಟ್ ಮೂರೇ ಮೂರು ದಿನ ಬಾಕಿ ಇದೆ. ಭಾನುವಾರ ಆಗ್ತಾ ಇದ್ದಂತೆ ಎಲ್ಲ ಸ್ಪರ್ಧಿಗಳು ಬ್ಯಾಗ್ ಪ್ಯಾಕ್ ರೆಡಿ ಮಾಡ್ತಾರೆ. ಭಾನುವಾರ ಆರೇಳು ಗಂಟೆಯೊಳಗೆ ಯಾರು ವಿನ್ನರ್ ಅನ್ನೋದು ಅನೌನ್ಸ್ ಆಗಿ ಹೋಗಿರುತ್ತೆ. ಆದ್ರೆ ನಮಗೆ ನಿಮಗೆಲ್ಲ ಗೊತ್ತಾಗೋದು ಹನ್ನೊಂದು ಗಂಟೆ ಸುಮಾರಿಗೆ. ಹೀಗಾಗಿ ವಿನ್ನರ್ ಅನೌನ್ಸ್ ಆದ ಮರುಕ್ಷಣವೇ ಎಲ್ಲ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಮನೆಯ ಋಣ ಮುಗ್ದು ಹೋಗುತ್ತೆ. ಇವತ್ತೊಂದು ದಿನ ಉಳಿತೀವಿ ಅಂದ್ರೂ ಯಾರನ್ನೂ ಇಟ್ಕೊಳ್ಳಲ್ಲ. ಆ ಕ್ಷಣವೇ ಎಲ್ಲರನ್ನ ಮನೆಯಿಂದ ಹೊರ ಹಾಕ್ತಾರೆ. ಬಿಗ್ ಬಾಸ್ ವಿನ್ನರ್ ಯಾರು ಅನ್ನೋದು ಹೊರ ಬೀಳೋದಕ್ಕೆ ಕ್ಷಣಗಣನೆ ಶುರುವಾಗ್ತಾ ಇದ್ದಂತೆ ಅಸಲಿ ವಿಷಯ ರಿವೀಲ್ ಆಗಿದೆ. ಎರಡು ದಿನದ ಮೊದಲೇ ವಿನ್ನರ್ ಲಿಸ್ಟ್ ಹರಿದಾಡೋದಕ್ಕೆ ಶುರುವಾಗಿದೆ. ಈ ಬಾರಿಯ ವಿನ್ನರ್ ಯಾರು, ರನ್ನರ್ ಯಾರು ಅನ್ನೋದು ಬಹುತೇಕ ಫೈನಲ್ ಆಗಿದೆ. ಬಹುಶಃ ಯಾರೂ ಕೂಡ ಊಹಿಸದ ಸ್ಪರ್ಧಿ ಬಿಗ್ ಬಾಸ್ ಗೆಲ್ಲೋದಕ್ಕೆ ರೆಡಿಯಾಗಿದ್ದಾರೆ. ನಮ್ಮ ಸ್ಟೋರಿಯ ತಂಬ್ಲೈನ್ ನೋಡಿದ ನಿಮಗೆಲ್ಲ ಈಗಾಗಲೇ ಅರ್ಥ ಆಗಿರಬೇಕು, ಭವ್ಯಾಗೆ ವಿನ್ನರ್ ಪಟ್ಟ ಕೊಡ್ತಾರಾ? ಭವ್ಯ ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಅಂತ ಬಹುತೇಕರು ಆಶ್ಚರ್ಯಪಟ್ಟಿರಬಹುದು. ಆದ್ರೆ ಇದೇ ಸತ್ಯ. ಭವ್ಯಾನೇ ಈ ಬಾರಿಯ ಬಿಗ್ ಬಾಸ್ ವಿನ್ನರ್. ಭವ್ಯಾಗೆ ಬಿಗ್ ಬಾಸ್ ಹನ್ನೊಂದರ ಕಿರೀಟ ಕೊಡೋದು. ಈ ಬಗ್ಗೆ ಸುದೀಪ್ ಕೂಡ ಕಳೆದ ವಾರವೇ ಸಣ್ಣದೊಂದು ಸುಳಿವು ಕೊಟ್ಟು ಹೋಗಿದ್ರು. ಅದರಂತೆ ಈಗ ವಿನ್ನರ್ ಸ್ಪರ್ಧಿ ಹೆಸರು ಓಡಾಡೋದಕ್ಕೆ ಶುರುವಾಗಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡದಲ್ಲಿ ಬಿಗ್ ಬಾಸ್ ಶುರುವಾಗಿ ಹನ್ನೊಂದು ಸೀಸನ್ಗಳೇ ಮುಗಿತಾ ಬಂತು. ಆದರೆ ಈ ಹನ್ನೊಂದು ಸೀಸನ್ನಲ್ಲಿ ಹೆಣ್ಮಕ್ಳು ಗೆದ್ದಿದ್ದು ಕೇವಲ ಒಂದೇ ಒಂದು ಸೀಸನ್ನಲ್ಲಿ ಮಾತ್ರ. ಅದು ಸಹ ಹಿರಿಯ ನಟಿ ಶ್ರುತಿಯವರು ಮಾತ್ರ. ಶ್ರುತಿ ಗೆದ್ದಿದ್ದು ಬಿಟ್ರೆ ಮತ್ಯಾವ ಸ್ಪರ್ಧಿ ಕೂಡ ಟ್ರೋಫಿ ಗೆಲ್ಲೋದಕ್ಕೆ ಆಗಿಲ್ಲ. ವಿನ್ನರ್ ಪಟ್ಟ ಹೋಗ್ಲಿ, ರನ್ನರ್ ಅಪ್ ಸಹ ಆಗೋದಕ್ಕೆ ಆಗಿಲ್ಲ. ಪ್ರತಿ ಬಾರಿ ಬಿಗ್ ಬಾಸ್ ಶುರುವಾದಾಗ್ಲೂ ಇದೊಂದು ಕ್ಯಾಂಪೇನ್ ಶುರುವಾಗುತ್ತೆ. ಈ ಬಾರಿಯಾದ್ರೂ ಹೆಣ್ಮಕ್ಳನ್ನ ಗೆಲ್ಸಿ ಹೆಣ್ಮಕ್ಳಿಗೆ ಅವಕಾಶ ಕೊಡಿ ಅಂತ. ಬಿಗ್ ಬಾಸ್ ಮನೆಯಲ್ಲಿ ಹೆಣ್ಮಕ್ಳು ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಬರೀ ಟಿ ಆರ್ ಪಿಗಾಗಿ ಮಾತ್ರ ಹೆಣ್ಮಕ್ಳು ಬೇಕು ಅಂತ ತುಂಬಾ ಜನ ಪ್ರಶ್ನೆ ಮಾಡಿದ್ದು ಇದೆ. ಯಾಕಂದ್ರೆ ಹನ್ನೊಂದು ಸೀಸನ್ನಲ್ಲಿ ಒಂದೇ ಒಂದು ಬಾರಿ ಹೆಣ್ಮಕ್ಳು ಗೆದ್ದಿದ್ದು ಅಂದ್ರೆ ಹಾಗಾದ್ರೆ ಹೆಣ್ಮಕ್ಳಿಗೆ ಸಾಮರ್ಥ್ಯನೇ ಇಲ್ವಾ? ಶ್ರುತಿಯವರು ಆದ್ಮೇಲೆ ಟ್ರೋಫಿ ಗೆಲ್ಲುವಂತ ಒಬ್ಬೇ ಒಬ್ಬ ಸ್ಟ್ರಾಂಗ್ ಹೆಣ್ಮಗಳು ಬಿಗ್ ಬಾಸ್ಗೆ ಬರ್ಲಿಲ್ವಾ? ಬಿಗ್ ಬಾಸ್ ಮನೆಯಲ್ಲಿ ಹೆಣ್ಮಕ್ಳು ಅಂದ್ರೆ ಬರೀ ಲವರ್ ಪಾರ್ಟ್ಗೆ ಮಾತ್ರನಾ ಅನ್ನೋ ಪ್ರಶ್ನೆ ಹಲವು ಬಾರಿ ಕೇಳ್ಬಂದಿದೆ. ಆದ್ರೆ ಇದಕ್ಕೆಲ್ಲ ಉತ್ತರ ಸಿಕ್ಕಿರ್ಲಿಲ್ಲ. ಕಳೆದ ಬಾರಿಯಂತೂ ಇದು ದೊಡ್ಡ ಚರ್ಚೆ ಆಗಿತ್ತು. ಸಂಗೀತಾ ಶೃಂಗೇರಿ ಈ ಬಾರಿ ಗೆದ್ದೇ ಗೆಲ್ತಾರೆ, ಶ್ರುತಿ ಬಳಿಕ ಬಿಗ್ ಬಾಸ್ ಟ್ರೋಫಿ ಗೆಲ್ಲೋದು ಸಂಗೀತಾ ಶೃಂಗೇರಿ ಅಂತ ದೊಡ್ಡ ಕ್ಯಾಂಪೇನ್ ಸಹ ಶುರು ಮಾಡಿದ್ರು. ಆದರೆ ಕೊನೆಗೆ ಆಗಿದ್ದೇ ಬೇರೆ. ಟ್ರೋಫಿ ಗೆಲ್ಲೋದಿರ್ಲಿ, ರನ್ನರ್ ಅಪ್ ಕೂಡ ಆಗ್ಲಿಲ್ಲ. ಆತ್ಮೀಯರೇ, ಈ ಬಾರಿಯಾದ್ರೂ ಹೆಣ್ಮಕ್ಳು ಬಿಗ್ ಬಾಸ್ ಟ್ರೋಫಿ ಗೆಲ್ತಾರಾ ಅಂತ ಬಹುತೇಕರು ಕಾತರದಿಂದ ಕಾಯ್ತಾ ಇದ್ರು.
ಈ ವಿಷಯದಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಅಂತಲ್ಲ, ಬಹುತೇಕ ಗಂಡ್ಮಕ್ಳು ಸಹ ಹೆಣ್ಣುಮಕ್ಕಳೇ ಗೆಲ್ಲಲಿ ಅಂತ ಸಪೋರ್ಟ್ ಮಾಡಿದ್ದಿದೆ. ಬಿಗ್ ಬಾಸ್ ಮನೆಯ ಟ್ರೋಫಿ ಗೆಲ್ಲೋದಕ್ಕೆ ಹೆಣ್ಮಕ್ಳು ಕೂಡ ಸಮರ್ಥರಿದ್ದಾರೆ ಅಂತ ಸಪೋರ್ಟ್ ಮಾಡೋರಿದ್ದಾರೆ. ಹೀಗಾಗಿ ಜನರ ಅಪೇಕ್ಷೆಯಂತೆ ಈ ಬಾರಿ ಹೆಣ್ಮಕ್ಳಿಗೆ ಬಿಗ್ ಬಾಸ್ ಪಟ್ಟ ಕಟ್ಟೋದು ಫೈನಲ್ ಆಗಿದೆ. ಈ ಬಾರಿ ಬಿಗ್ ಬಾಸ್ ಫೈನಲಿಸ್ಟ್ಗಳಾಗಿ ಆರು ಮಂದಿ ಇದ್ದಾರೆ. ಅದರಲ್ಲಿ ಇಬ್ಬರು ಹೆಣ್ಮಕ್ಳೇ ಇದ್ದಾರೆ. ಮೋಕ್ಷಿತಾ ಮತ್ತು ಭವ್ಯ ಈ ಬಾರಿ ಫೈನಲಿಸ್ಟ್ಗಳಾಗಿ ಕಾಣಿಸ್ಕೊಂಡಿದ್ದಾರೆ. ಕಳೆದ ಬಾರಿ ಟಾಪ್ ಫೈವ್ನಲ್ಲಿ ಒಬ್ಬೇ ಒಬ್ಬ ಸ್ಪರ್ಧಿ ಮಾತ್ರ ಇದ್ರು, ಅದು ಸಂಗೀತ ಶೃಂಗೇರಿ ಒಬ್ರೆ. ಈ ಬಾರಿ ಇಬ್ರು ಇರೋ ಕಾರಣ ಸಖತ್ ಟಫ್ ಫೈಟ್ ಇರೋದಂತೂ ಸುಳ್ಳಲ್ಲ. ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಈ ಬಾರಿ ಭವ್ಯನೇ ಬಿಗ್ ಬಾಸ್ ಟ್ರೋಫಿ ಗೆಲ್ಲೋದು ಅನ್ನೋ ಮಾಹಿತಿ ಹೊರಬಿದ್ದಿದೆ. ಈ ಬಾರಿ ಬಿಗ್ ಬಾಸ್ಗೆ ಬಂದಿದ್ದ ಎಲ್ಲ ಸ್ಪರ್ಧಿಗಳ ಪೈಕಿ ಭವ್ಯ ಅತ್ಯಂತ ಕಿರಿಯ ಸ್ಪರ್ಧಿ. ಅಂದ್ರೆ ವಯಸ್ಸಲ್ಲಿ ಅವರಿಗಿಂತ ಕಿರಿಯ ಸ್ಪರ್ಧಿಗಳು ಯಾರೂ ಇರಲಿಲ್ಲ. ಆದ್ರೆ ಮಾತನಾಡೋದ್ರಲ್ಲಿ ಸಿಕ್ಕಾಪಟ್ಟೆ ಮೆಚೂರಿಟಿ ಇತ್ತು. ಯಾರಿಗೂ ಕೂಡ ತಮ್ಮ ಮಾತನ್ನ ಬಿಟ್ಕೊಡ್ತಿರ್ಲಿಲ್ಲ, ಇನ್ನೊಬ್ಬರ ಎದುರಲ್ಲಿ ಢಲ್ ಆಗ್ತಾ ಇರ್ಲಿಲ್ಲ. ಆದ್ರೆ ಅವರಲ್ಲಿದ್ದ ಆಟಿಟ್ಯೂಡ್ ಅವರನ್ನ ಎಲ್ಲೋ ಹಿಂದಕ್ಕೆಳೆದಿದ್ದು ನಿಜ. ಆತ್ಮಿಕರೇ, ಭವ್ಯ ನಿಜಕ್ಕೂ ಒಳ್ಳೆ ಹುಡುಗಿನೇ. ಇನ್ನೊಬ್ಬರ ಕಷ್ಟಕ್ಕೆ ಮರುಗ್ತಾರೆ, ಯಾವುದನ್ನು ಜಿದ್ದಾಗಿ ಬೆಳೆಸ್ಕೊಳ್ಳಲ್ಲ. ನಾನು ಗೆಲ್ಲಬೇಕು ಅನ್ನೋ ಹಠ ಇರೋ ಹೆಣ್ಮಗಳು. ಚಿಕ್ಕ ವಯಸ್ಸಿಗೆ ದೊಡ್ಡ ಜವಾಬ್ದಾರಿ ಹೊತ್ಕೊಂಡವರು. ಅಪ್ಪ ಅಮ್ಮನನ್ನ ತುಂಬಾ ಚೆನ್ನಾಗಿ ನೋಡ್ಕೋಬೇಕು ಅಂತ ದೊಡ್ಡ ಕನಸು ಕಟ್ಕೊಂಡಿರೋರು. ಈ ವಿಷಯದಲ್ಲಿ ಭವ್ಯ ಬಗ್ಗೆ ನಿಜಕ್ಕೂ ಹೆಮ್ಮೆ ಅನ್ಸುತ್ತೆ. ಆದ್ರೆ ಮಾತನಾಡೋ ಬರದಲ್ಲಿ ತುಂಬಾ ಸಾರಿ ಎಡವಿದ್ದಿದೆ, ಇನ್ನೊಬ್ಬರನ್ನ ಹೀಯಾಳಿಸಿ ಮಾತನಾಡಿದ್ದಿದೆ, ಐಶ್ವರ್ಯ ವಿಷಯದಲ್ಲಿ ಜಿದ್ದು ಸಾಧಿಸಿದ್ದಿದೆ, ಗೆಲ್ಲಬೇಕು ಅನ್ನೋ ಸಿಟ್ಟಲ್ಲಿ ಕೈ ಎತ್ತಿದ್ದೂ ಇದೆ. ಆದ್ರೆ ಇದನ್ನೆಲ್ಲ ಬಿಟ್ಟು ನೋಡಿದಾಗ ಭವ್ಯ ನಿಜಕ್ಕೂ ಟಫ್ ಕಂಟೆಸ್ಟೆಂಟ್. ಗಂಡ್ಮಕ್ಳಿಗೆ ಸವಾಲಾಕಿ ಗೆದ್ದಂತ ಕಂಟೆಸ್ಟೆಂಟ್ ಇವರು. ಗಂಡ್ಮಕ್ಳು ಸಹ ಮೂರ್ ಮೂರು ಬಾರಿ ಕ್ಯಾಪ್ಟನ್ ಆಗೋದಕ್ಕೆ ಆಗಿಲ್ಲ. ಅಂತಹದ್ರಲ್ಲಿ ಭವ್ಯ ಮೂರು ಬಾರಿ ಕ್ಯಾಪ್ಟನ್ ಆಗಿದ್ದಾರೆ. ತಾನು ಎಂಥ ಟಫ್ ಕಂಟೆಸ್ಟೆಂಟ್ ಅನ್ನೋದನ್ನ ತೋರ್ಸ್ಕೊಟ್ಟಿದ್ದಾರೆ. ಹೀಗಾಗಿ ಬಿಗ್ ಬಾಸ್ ಟ್ರೋಫಿ ಗೆಲ್ಲೋದಕ್ಕೆ ಇವರಿಗಿಂತ ಸಮರ್ಥರು ಇನ್ನೊಬ್ರು ಬೇಕಿಲ್ಲ ಅನ್ಸುತ್ತೆ ಆತ್ಮೀಯರೇ. ಇನ್ನು ಮೋಕ್ಷಿತಾ ವಿಷಯಕ್ಕೆ ಬರೋದಾದ್ರೆ, ಮೋಕ್ಷಿತಾ ತುಂಬಾ ಒಳ್ಳೆ ಹೆಣ್ಮಗಳು. ಅವರ ಜೀವನದಲ್ಲಿ ಈ ಹಿಂದೆ ಏನಾಗಿದೆಯೋ ಅದು ನಮಗೆ ಬೇಡದಿರೋ ವಿಷಯ. ಆ ಬಗ್ಗೆ ಮಾತು ಆಡಲ್ಲ ಬಿಡಿ. ತುಂಬಾನೇ ಸ್ನೇಹಜೀವಿ. ಅಣ್ಣ ತಂಗಿ ಅಪ್ಪ ಅಮ್ಮ ಅನ್ನೋ ಸಂಬಂಧಕ್ಕೆ ಒಂದೊಳ್ಳೆ ಬೆಲೆ ಕೊಡ್ತಾರೆ. ಕುತಂತ್ರಿ ಬುದ್ಧಿ ಇಲ್ಲ. ಬಿಗ್ ಬಾಸ್ ಮನೆಗೆ ಬಂದಿದ್ದೀನಿ, ಇರುವಷ್ಟು ದಿನ ಇದ್ದು ಹೋಗ್ತೀನಿ, ಇಷ್ಟೇ ಲಿಮಿಟ್ ಹಾಕೊಂಡು ಬಂದವರು ಮೋಕ್ಷಿತಾ. ಫಿನಾಲೆಗೆ ಸೆಲೆಕ್ಟ್ ಆಗ್ತಾ ಇದ್ದಂತೆ ಅವರಿಗೆ ಶಾಕ್ ಆಗಿದೆ. ಯಾಕಂದ್ರೆ ನಾನು ಫಿನಾಲೆ ವೀಕ್ಗೆ ಹೋಗ್ತೀನಿ ಅನ್ನೋದು ಅವರಿಗೆ ಕನ್ಫರ್ಮ್ ಇರಲಿಲ್ಲ. ಆದ್ರೆ ಇದನ್ನೆಲ್ಲ ಬಿಟ್ರೆ ನೆಗೆಟಿವ್ ಅನ್ನೋದು ಕೂಡ ಇದೆ. ಅಲ್ಲಿಂದಿಲ್ಲಿಗೆ ಮಾತನಾಡಿದ್ದಿದೆ. ಗೌತಮಿ ಮಂಜು ಆತ್ಮೀಯ ಸ್ನೇಹಿತರು ಅಂದ್ಕೊಂಡು ಅವರ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದಿದೆ. ಈ ವಿಷಯದಲ್ಲಿ ಗೌತಮಿ ಬಗ್ಗೆ ಎಷ್ಟು ಹೊಗಳಿದ್ರೂ ಕಮ್ಮಿನೇ. ಒಂದೇ ಒಂದು ದಿನವೂ ಮೋಕ್ಷಿತಾ ಬಗ್ಗೆ ಕೆಟ್ಟದಾಗಿ ಮಾತನಾಡಿಲ್ಲ. ಮೋಕ್ಷಿತಾ ಸಿಟ್ ಮಾಡ್ಕೊಂಡು ಮಾತು ಬಿಟ್ಟರೂ ಕೂಡ ಮೋಕ್ಷಿತಾ ವಿಷಯ ಪ್ರಸ್ತಾಪಿಸಿಲ್ಲ. ಆದರೆ ಮೋಕ್ಷಿತಾ ಹಾಗೆ ಮಾಡಲಿಲ್ಲ. ಅವ್ರ ಜೊತೆ ಒಂದ್ ತಿಂಗಳು, ಇವ್ರ ಜೊತೆ ಒಂದ್ ತಿಂಗಳು ಅಂತ ಟೀಮ್ ಮಾಡ್ಕೊಂಡು ಆಟ ಆಡಿದ್ದೇ ಜಾಸ್ತಿ. ಟಾಸ್ಕ್ ಅಂತ ಬಂದ್ರೆ ಝೀರೋ. ಈಗ ಫಿನಾಲೆಯಲ್ಲಿರೋ ಎಲ್ಲ ಸ್ಪರ್ಧಿಗಳಿಗಿಂತ ಕಳಪೆ ಅಂದ್ರೂ ತಪ್ಪಾಗಲ್ಲ.
ಕೊನೆ ಎರಡು ವಾರದಲ್ಲೇ ಅನ್ಸುತ್ತೆ ಮೋಕ್ಷಿತಾ ಅಷ್ಟು ರೆಬೆಲ್ ಆಗಿದ್ದು, ನಾನು ಗೆಲ್ಲಬೇಕು ಅಂತ ಆಟ ಆಡಿದ್ದು. ಈ ಎಲ್ಲ ಕಾರಣದಿಂದ ಮೋಕ್ಷಿತಾಗಿಂತ ಭವ್ಯ ಸ್ಟ್ರಾಂಗ್ ಅನ್ಸುತ್ತೆ. ಹೀಗಾಗಿ ಭವ್ಯ ಹೆಗಲಿಗೆ ಈ ಬಾರಿಯ ಬಿಗ್ ಬಾಸ್ ಟ್ರೋಫಿ ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದರೆ ಅಧಿಕೃತವಾಗಿ ಇನ್ನೂ ಯಾವುದೇ ಮಾಹಿತಿ ಹೊರಬಿದ್ದಿಲ್ಲ. ಆತ್ಮಿಕರೇ, ನಿಮ್ಮ ಪ್ರಕಾರ ಈ ಬಾರಿಯ ಬಿಗ್ ಬಾಸ್ನ ಯಾರು ಗೆಲ್ಲಬೇಕು, ಯಾರು ರನ್ನರ್ ಅಪ್ ಆಗಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.